ನಮಸ್ಕಾರ ಬಸ್ಸು ಎಲ್ರಿಗೂ, welcome back to my YouTube channel. Yes, ಸ್ಯಾಂಡಲ್ವುಡ್ನ latest ಅಪ್ಡೇಟ್ಗಳಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ, ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಹಾಗೆ ಒಂದು ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ದಯವಿಟ್ಟು. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಇವಾಗ ರೀಸೆಂಟಾಗಿ ಕೂಡ ಸಿಕ್ಕಾಪಟ್ಟೆ ಸುದೀಪ್ ಸರ್ ಅವರ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಗರಂ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಸುದೀಪ್ ಸರ್ ಅವರು ಆಲ್ಮೋಸ್ಟ್ ಈಗ ಮೂವಿ ಅಪ್ಡೇಟ್ ಬಂದು ಭಾಳ ದಿನ ಆಯಿತು, ಸಿಕ್ಕಾಪಟ್ಟೆ ದಿನ ಆಯಿತು. ಮ್ಯಾಕ್ಸ್ ಮೂವಿ ಇವಾಗ ಅದ್ರದ್ದು ಟೀಸರ್ ಆಗಿರ್ಬೋದು, ಒಂದು ಪ್ರೋಮೋನು ಸಾಂಗ್ ಕೂಡ ಬಿಟ್ಟಿದ್ರು. ಬಟ್ ಅದಾದ ಬಳಿಕ ಯಾವುದೇ ರೀತಿ ಅಪ್ಡೇಟ್ಸ್ ಬಂದಿಲ್ಲ ಮ್ಯಾಕ್ಸ್ ಮೂವಿ ಕಡೆಯಿಂದ. ಮುಂಚೆನೂ ಕೂಡ ಅಪ್ಡೇಟ್ ಇತ್ತು, ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗುತ್ತೆ ಅಂತಲೂ ಕೂಡ ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ರು. ಬಟ್ ಆದರೆ ಸಿನಿಮಾ ತಂಡದಿಂದನೂ ಕೂಡ ಯಾವುದೇ ರೀತಿ ಅಪ್ಡೇಟ್ ಕೂಡ ಸಿಗಾತಾ ಇಲ್ಲ. ಆ್ಯಂಡ್ ಸುದೀಪ್ ಸರ್ ಅವರ ಹಿಂದಿನ ಸಿನಿಮಾ ಬಂದ್ಬಿಟ್ಟು ವಿಕ್ರಾಂತ್ ರೋಣ. ಅದಾದ ಬಳಿಕ ಅವ್ರದ್ದು ಆಲ್ಮೋಸ್ಟ್ ಒಂದು 2 ವರ್ಷ ಆಯಿತು ಸತತವಾಗಿ, ಇಲ್ಲಿವರೆಗೂ ಅವ್ರದ್ದು ಕೂಡ ಯಾವುದೇ ರೀತಿ ಸಿನಿಮಾನೂ ಕೂಡ ಬಂದಿಲ್ಲ. ಹಾಗಾಗಿ ಫ್ಯಾನ್ಸ್ಗಳು ಬೇಸತ್ತು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸುದೀಪ್ ಸರ್ ಅವರ ಫ್ಯಾನ್ಸ್ಗಳಂತೂ ಸಿಕ್ಕಾಪಟ್ಟೆ ವೇಟಿಂಗ್ ಮಾಡ್ತಾ ಇದ್ದಾರೆ ಮ್ಯಾಕ್ಸ್ ಮೂವಿಗೋಸ್ಕರ. ಯಾಕಂದರೆ ಅವರು ಮಾಡಿದಂತಹ ಸಿನಿಮಾಗಳಿಗಾಗಿ ಕೆಲವೊಬ್ಬರು ಕಾದು ಕೂತಿರ್ತಾರೆ ಅವರ ಅಭಿಮಾನಿಗಳು. ದಯವಿಟ್ಟು ಸುದೀಪ್ ಸರ್, ದಯವಿಟ್ಟು ವರ್ಷಕ್ಕೆ ಒಂದಾದರೂ ಸಿನಿಮಾ ಕೊಡಿ ಅಂತ ಕೇಳ್ಕೊಳ್ತೀನಿ. ಸಿನಿಮಾ ತಂಡದವ್ರು ಇನ್ನೂ ಬಿಟ್ಕೊಟ್ಟಿಲ್ಲ, ಸಾಕಷ್ಟು ಅವರ ಕೈಯಲ್ಲಿ ಇನ್ನೂ ಆಲ್ಮೋಸ್ಟ್ ಇನ್ನೊಂದು ಸಿನಿಮಾವನ್ನು ಅನೌನ್ಸ್ಮೆಂಟ್ ಆಗಿತ್ತು ಅನೂಪ್ ಭಂಡಾರಿ ಅವ್ರ ಜೊತೆ, ಬಿಲ್ಲ ರಂಗ ಭಾಷಾ. ಅದು ಕೂಡ ಇನ್ನೂ ಏನೂ ಅಪ್ಡೇಟ್ಸ್ ಬಂದಿಲ್ಲ. ಬಟ್ ಆದರೆ ಮ್ಯಾಕ್ಸ್ ಅಂತೂ ಮೂವಿ ಆಲ್ಮೋಸ್ಟ್ ಸಿನಿಮಾ ಚಿತ್ರೀಕರಣ ಎಲ್ಲ ಕಂಪ್ಲೀಟ್ ಆಗಿದ್ದು, ಬಟ್ ಆದರೆ ಇವಾಗ ಅದು ಕೂಡ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗಬೇಕಾಗಿತ್ತು. ಯಾಕಂದರೆ ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾಗಳು ಕೂಡ ಡಿಸೆಂಬರ್ನಲ್ಲೇ ರಿಲೀಸ್ ಆಗದಂಥ ಕಾರಣ ಮತ್ತೆ ಅದು 2025ನೇ ಇಸ್ವಿಗೆ, ಅಂದರೆ ಮುಂದಿನ ವರ್ಷಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಅದು ಕೂಡ ಜನವರಿ ಆ್ಯಂಡ್ ಸಂಕ್ರಾಂತಿ ಹಬ್ಬದಂದು ಕೂಡ ರಿಲೀಸ್ ಆಗುತ್ತೆ ಅಂತ ಕೆಲವು ಟಾಕ್ಗಳು ಮಾತಾಡ್ತಾ ಇದ್ರು. ಒಟ್ಟಿನಲ್ಲಿ ಗೊತ್ತಿಲ್ಲ. ಒಟ್ಟಲ್ಲಿ ಈ ರೀತಿ ಸದ್ಯದ ಪರಿಸ್ಥಿತಿಯಲ್ಲಿ ಕೂಡ ಏನಾಗ್ತಾ ಇದೆ ಅಂದರೆ ಸುದೀಪ್ ಸರ್ ಅವರ ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಬೇಸತ್ತು ಹೋಗಿದ್ದಾರೆ ಅಂತ ಹೇಳ್ಬೋದು. ಸಾಕಷ್ಟು ಸಿನಿಮಾಗಳು ಅನೌನ್ಸ್ಮೆಂಟ್ ಆಗ್ತವೆ, ಬಟ್ ಆದರೆ ರಿಲೀಸ್ ಆಗ್ತಾ ಇಲ್ಲ ಬೇಗನೆ ಕೂಡ. ಹಾಗಾಗಿ ದಯವಿಟ್ಟು ನೋಡಬೇಕು, ಮ್ಯಾಕ್ಸ್ ಮೂವಿ ಸಿನಿಮಾ ತಂಡದವರು ಯಾವ ರೀತಿ ಯಾವಾಗ ಅಪ್ಡೇಟ್ನ ಕೊಡ್ತಾರೆ, ಯಾವಾಗ ರಿಲೀಸ್ ಆಗುತ್ತೆ ಅಂದ್ರೂ ಸಹ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಂತೂ ಕನ್ಫರ್ಮು ಮುಂದಿನ ವರ್ಷ 2025ಕ್ಕಂತೂ ಕನ್ಫರ್ಮ್ ಆಗಿ ಬರುತ್ತೆ ಅಂತಲೇ ಹೇಳ್ಬೋದು. ಎಸ್, thank you. ನಿಮಗೆ ಹೇಗೆ ಅನಿಸ್ತು ದಯವಿಟ್ಟು ಸುದೀಪ್ ಸರ್ ಅವರ ಫ್ಯಾನ್ಸು, ನಾನು ಕೂಡ ಸುದೀಪ್ ಸರ್ ಅವರ ಅಭಿಮಾನಿ ಕೂಡ, ಆದರೆ ಅವರು ಬರುವಂಥ ಸಿನಿಮಾಗಳನ್ನು ನಾವು ಕೂಡ ಫಸ್ಟ್ ಡೇ ಫಸ್ಟ್ ಶೋನು ಕೂಡ ನೋಡ್ತೀವಿ. ಒಟ್ಟಿನಲ್ಲಿ ಬರಲಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಡೆವಿಲ್ ಸಿನಿಮಾಗೂ ಸಹ ಸಿಕ್ಕಾಪಟ್ಟೆ ವೇಟ್ ಮಾಡ್ತೀವಿ. ದರ್ಶನ್ ಸರ್ ಆದಷ್ಟು ಅವರು ಕೂಡ ಬೇಲ್ ಮುಖಾಂತರ ಹೊರಗಡೆ ಬಂದರೆ ಅವರು ಕೂಡ ಒಂದು ಒಳ್ಳೊಳ್ಳೆ ಸಿನಿಮಾ ಬರ್ತಾ ಇದೆ ಡೆವಿಲು, ಅದಕ್ಕಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾರೆ ಫ್ಯಾನ್ಸ್ಗಳು, ಡಿ ಬಾಸ್ ಫ್ಯಾನ್ಸ್ಗಳು. And thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸುದೀಪ್ ಸರ್ ಫ್ಯಾನ್ಸ್ ಆಗಿ ದರ್ಶನ್ ಸರ್ ಫ್ಯಾನ್ಸ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Yes, thank you so much. And next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.